ಬೆಲೆ ಏರಿಕೆಯ ವಿರುದ್ಧವಾಗಿ ಇದೀಗ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಸಹ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿರ್ತಕ್ಕಂಥ ಸೌಮ್ಯಾ ರೆಡ್ಡಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಮೇಡಮ್, ಈಗಾಗಲೇ ನೀವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಒತ್ತಾಯ ಏನು?
ಸರ್, ನಾವು ರಾಜ್ಯದ ಎಲ್ಲ ನಮ್ಮ ಮಹಿಳೆಯರು, ಜನರು, ಬಡವರು, ಮಧ್ಯಮ ವರ್ಗದವ್ರಿಗೆ ಈಗ ಜನ ಆಕ್ರೋಶ ಯಾತ್ರೆ BJPಯವರು ನಮ್ಮ ರಾಜ್ಯದಲ್ಲಿ ಯಾವತ್ತು ಪ್ರಾರಂಭ ಮಾಡಿದ್ರು ಅದೇ ದಿವಸ ಕೇಂದ್ರ BJP NDA ಸರ್ಕಾರ ಒಂದಲ್ಲ ಎರಡಲ್ಲ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಯಾವುದಕ್ಕೆ ಅಂದರೆ ನಮ್ಮ ಗ್ಯಾಸ್, ಪೆಟ್ರೋಲು ಡೀಸೆಲು 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈಗ ನಮ್ಮ ಸಂಬಳ ಅಂತೂ ಈಗ ಜಾಸ್ತಿ ಆಗ್ತಾ ಇಲ್ಲ. ಈಗ ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಈಗ ನಿಜವಾಗ್ಲೂ ಕೇಂದ್ರ ಸರ್ಕಾರಕ್ಕೆ ಜನರು ನಿಜವಾಗ್ಲೂ ಹೇಗೆ ಬಾಳಬೇಕು ಅಂತ ಅವ್ರಿಗೆ ಕಾಳಜಿ ಇಲ್ವಾ? ಅವ್ರ ಬಗ್ಗೆ, ಮಹಿಳೆಯರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ಅನಿಸುತ್ತೆ. ಅದಕ್ಕೆ ಈಗ ಇದೆಲ್ಲ ಮಾಡ್ತಿದ್ದಾರೆ. ಈಗ BJP ಅವ್ರಿಗೆ, ನಮ್ಮ ಸಹೋದರಿಗೆ ನಾನು ಏನಂತ ಕೇಳಕ್ಕೆ ಬಯಸ್ತೀನಿ ಅಂದರೆ, ನೀವು ಬಹುಶಃ ನಮ್ಮ ಕೇಂದ್ರ ಸರ್ಕಾರದ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತಿದ್ದೀರಿ ಅಂತ ಅನ್ಸುತ್ತೆ. ಯಾಕಂದರೆ ಈಗ ಇವತ್ತು ಇದೆಲ್ಲ ಜಾಸ್ತಿ, 11 ವರ್ಷ ಹಿಂದೆ ನಾವು ಗ್ಯಾಸ್ ಬೆಲೆ ಎಷ್ಟಿತ್ತು ಸರ್? 400 ರೂಪಾಯಿ ಇತ್ತು. ಈಗ ಎಷ್ಟಾಗಿದೆ ತಮಗೆ ಗೊತ್ತಿದೆ. ಪೆಟ್ರೋಲ್ ಡೀಸೆಲ್ ಎಷ್ಟಿತ್ತು, ಈಗ ಎಷ್ಟು 100 ಕ್ರಾಸ್ ಆಗೋಗಿದೆ. ಈಗ ಇದೆಲ್ಲ ಬಿಟ್ಟು, ಅಭಿವೃದ್ಧಿ ಬಿಟ್ಟು, ಧರ್ಮ ಜಾತಿ ಹೆಸರಲ್ಲಿ ದೇಶನ ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಬೆಲೆ ಏರಿಕೆನ ನಿಲ್ಲಿಸಬೇಕು. ನಾವು ದಿನಬಳಕೆ ಏನೇನು ಉಪಯೋಗಿಸ್ತೀವೋ ಅದನ್ನೆಲ್ಲ ಇಮಿಡಿಯೇಟಾಗಿ GST ತೆಗಿಬೇಕು, ಕಡಿಮೆ ಮಾಡಬೇಕು. ಆಮೇಲೆ ನಾವು ಕನ್ನಡಿಗರಾಗಿ ನಾವು ಸೆಕೆಂಡ್ ಹೈಯೆಸ್ಟ್ ಸರ್ ಕಾಂಟ್ರಿಬ್ಯೂಟರ್ಸು, ಆದರೆ ನಮಗೆ ವಾಪಸ್ ಎಷ್ಟು ಬರ್ತಾ ಇದೆ? ಬರೀ 13 ರೂಪಾಯಿ. ಯಾಕೆ ಮಲ್ತಾಯಿ ಧೋರಣೆ ಆಗ್ತಾ ಇದೆ? ನಮಗೆ ಎಷ್ಟು ಸಿಗಬೇಕು ಅದು ನಮಗೆ ಸಿಗಬೇಕು ಅಂತ ನಮ್ಮ ಪ್ರತಿಭಟನೆ ಇವತ್ತು.
ನೀವು ಕೇಂದ್ರದ ಬೆಲೆ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಾ, ಆದರೆ ನಿಮ್ಮದೇ ಸರ್ಕಾರ ಇತ್ತೀಚೆಗಷ್ಟೇ ಬಸ್ ದರ ಹೆಚ್ಚಳ ಮಾಡ್ತು, ಕರೆಂಟ್ ದರವನ್ನು ಹೆಚ್ಚಳ ಮಾಡ್ತು, ಮೆಟ್ರೋ ರೇಟನ್ನು ಹೆಚ್ಚಳ ಮಾಡ್ತು. ಇದಕ್ಕೆ ಯಾಕೆ ಪ್ರತಿಭಟನೆ ಮಾಡಲಿಲ್ಲ ನೀವು ಅಂತ ಅವ್ರು ಕೇಳ್ತಾ ಇರೋದು.
ಸರ್, ಈಗ 2 ವರ್ಷ ಹಿಂದೆ BJP ಸರ್ಕಾರ ಇತ್ತು, ಅವರಷ್ಟು ಸಾಲ ಎಲ್ಲ ಮಾಡಿ ಹೋಗಿದ್ದಾರೆ. ಆಮೇಲೆ ನಾನು ಹೇಳ್ದಾಗೆ ನಾವು ಸೆಕೆಂಡ್ ಹೈಯೆಸ್ಟು ನಾವು GDP tax ನಾವು ಕೊಡ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ. ನಮಗೆ ಸಿಗಬೇಕಾಗಿರುವಂಥ ಹಣ ನಮಗೆ ಸಿಗಲಿ, ಅಟ್ಲೀಸ್ಟ್ ಒಂದು 50% ಜಾಸ್ತಿ ಕೊಡಲಿ. ಇದನ್ನೆಲ್ಲ ನಾವು ಇಮಿಡಿಯೇಟಾಗಿ ನಾವು ಕಡಿಮೆ ಮಾಡ್ತೀವಿ, ಅದು ನಮಗೆ ಆಶ್ವಾಸನೆ ಇದೆ. ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಜನರಿಗೋಸ್ಕರ, ಮಹಿಳೆಯರಿಗೋಸ್ಕರ, ಮಧ್ಯಮ ವರ್ಗದವ್ರಿಗೆ, ಕಾರ್ಮಿಕರಿಗೆ, ಬಡವರಿಗೆ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ. ಪ್ರತಿಯೊಬ್ಬ ಜಾತಿ, ಪ್ರತಿಯೊಬ್ಬ ಧರ್ಮದವ್ರಿಗೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈಗ ನಾವು ಒಳ್ಳೆ ಕೆಲಸ ಮಾಡ್ತಿರುವಾಗ ಅವರು ಏನೋ ಒಂದು ನಮಗೆ ಕಾಲೆಳೆಯೋ ಕೆಲಸ ಮಾಡ್ತಾ ಇದ್ದಾರೆ. 40% ಅಂತ ಅವರು ಹೆಸರು ತಗೊಂಡಿದ್ದಾರೆ 4 ವರ್ಷ ಹಿಂದೆ. ಆದರೆ ಈಗ ನಿಜವಾಗ್ಲೂ ನಮಗೆ ನಾವು ಎಲ್ಲೋ ಒಂದು ಕಡೆ ಭಿಕ್ಷುಕರಾಗಿ ನಾವು ನಮ್ಮ ಹಣನ ಕೇಳಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ನಮಗೆ ನಾವೇ ಅಲ್ಲ, ಇಡೀ ಸೌತ್ ಇಂಡಿಯಾ, ತಮಿಳ್ನಾಡು ಆಗಿರಲಿ, ಕೇರಳ ಆಗಿರಲಿ, ಬೇರೆ ಬೇರೆ ದೇಶಗಳು, ಬೇರೆ ಬೇರೆ ರಾಜ್ಯಗಳು, ಇಡೀ ದೇಶದಲ್ಲಿ ಎಲ್ರಿಗೂ ಬೇಸರ ಆಗಿದೆ. ಧನ್ಯವಾದ.
ಇದಿಷ್ಟು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರ ಮಾತುಗಳು. ಕೇಂದ್ರ ಸರ್ಕಾರ ಮೊದಲು ಬೆಲೆ ಏರಿಕೆಯನ್ನು ಕಡಿಮೆ ಮಾಡಲಿ ಅನ್ನೋ ಒಂದು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮರಾಮನ್ ರಾಕೇಶ್ ಜೊತೆ Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.